ಪುರಾತನವಾದ ಒಂದು ಪ್ರಸಿದ್ಧ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಸಾವನದುರ್ಗ. ಇಲ್ಲಿ 24ನೇ ತಾರೀಕು ಉಂಡಿ ಹಣ ಎಣಿಕೆ ಕಾರ್ಯಕ್ರಮದಲ್ಲಿ ಇಒ ಅವರಾದಂಥ ಉಸ್ತುವಾರಿ ವಹಿಸಿದಂಥ ಇಒ ಜಗದೀಶ್ ಗೌಡರ ಒಂದು ಸಮ್ಮುಖದಲ್ಲಿ ಅವರ ನೇತೃತ್ವದಲ್ಲಿ ಉಂಡಿ ಹಣ ಎಣಿಕೆ ನಡಿಬೇಕಾದ್ರೆ ಉಂಡಿ ಹಣ ಕಳ್ತನ ಆಗಿದೆ ಅನ್ನೋ ಒಂದು ದೂರು ಬಂದಿದೆ. ನಾವು ಈ ಸಮಿತಿ ಸದಸ್ಯರಾಗಿದ್ದೀವಿ, ವ್ಯವಸ್ಥಾಪನಾ ಸಮಿತಿ ಸದಸ್ಯರು ಗೀತಾ ರಂಗನಾಥ್ ಅಂತ. ನಮ್ಮ ಸಮಿತಿ ಪರವಾಗಿ ನಾವು ಈ ಪ್ರಕರಣ ಯಾವುದೇ ದುರುದ್ದೇಶ ಇಲ್ದಲೇನೆ ಒಂದು ಒಳ್ಳೆ ರೀತಿನಲ್ಲಿ ತನಿಖೆ ಆಗಿ ಏನ್ ಕಳ್ತನ ಆಗಿದೆ, ಇಡೀ ರಾಜ್ಯಕ್ಕೆ ಇದೊಂದು ಮಾದರಿ ಆಗ್ಬೇಕು, ಬೇರೆ ಯಾವುದೇ ದೇವಸ್ಥಾನಗಳಲ್ಲೂ ಸಹ ಈ ತರದೊಂದು ಕ್ರಿಯೆ ಆಗ್ಬಾರ್ದು ಅಂತ ಹೇಳಿ ತಮ್ಮಲ್ಲಿ ಈ ಮೂಲಕ ಮನವಿ ಮಾಡ್ಕೋತಿದ್ದೀನಿ.
ಎಷ್ಟು ಕಳ್ಳತನ ಆಗಿದೆ ಅಂತ ಅಂದಾಜು?
ಸುಮಾರು 10 ಲಕ್ಷದ ತನಕ ಕಳ್ತನ ಆಗಿದೆ ಅಂತ ಬೆಳಕಿಗೆ ಬಂದಿದೆ.
ಈಗ ಮೇಡಮ್, ಇವಾಗ ಜಗದೀಶ್ ಗೌಡರು ಎಷ್ಟು ವರ್ಷದಿಂದ ಇಲ್ಲಿ ಇಒ ಆಗಿದ್ರು?
ಈಗ
2.5 ವರ್ಷದಿಂದ ಇಒ ಆಗಿ ಕೆಲಸ ಮಾಡಿದ್ದಾರೆ. ನಾವು ಬಂದಾಗ ಅವ್ರು ಇರ್ಲಿಲ್ಲ. ಆ ಕಳ್ತನದ ಮುಂದಿನ ನೆಕ್ಸ್ಟ್ ಮಂತ್ ನಾವು ಇಲ್ಲಿ ವ್ಯವಸ್ಥಾಪನಾ ಸಮಿತಿ ಆಗಿದ್ದು, ಸುಮಾರು 4-5 ವರ್ಷಗಳ ನಂತರ ವ್ಯವಸ್ಥಾಪನಾ ಸಮಿತಿ ರಚನೆ ಆಗಿದೆ. ಅದ್ರ ಹಿಂದೆ ಒಂದು ತಿಂಗಳು ಹಿಂದೆ ಈ ಘಟನೆ ನಡೆದಿದೆ.
ಎಷ್ಟು ತಿಂಗಳು ಒಂದ್ಸಲ ಉಂಡಿ ಎಣಿಸ್ತಿದ್ರು ಮತ್ತೆ ಎಷ್ಟೆಷ್ಟು ಬರ್ತಿತ್ತು ಮೇಡಮ್ ಅದು?
3 ತಿಂಗಳಿಗೊಂದ್ಸರಿ ಉಂಡಿ ಹಣ ಎಣಿಕೆ ಆಗ್ತಿತ್ತು. ಇದೇ ಹಿಂದೆ, ಇದೇ 2.5-3 ವರ್ಷದ ಹಿಂದೆ ಸುಮಾರು 3 ತಿಂಗಳಿಗೊಂದ್ಸರಿ 28ರಿಂದ 30 ಲಕ್ಷದ ತನಕ ಉಂಡಿನಲ್ಲಿ ಹಣ ಬರ್ತಿತ್ತು. ಅದು ಈ 2.5 ವರ್ಷದ ಹಿಂದೆ ಇತ್ತೀಚೆಗೆ ಸುಮಾರು 10 ಲಕ್ಷಕ್ಕೆ ಇಳಿದಿದೆ. ಅದು
ಮೇಡಮ್, ಈಗ ಉಂಡಿ ಎಣಿಕೆ ಮಾಡುವಾಗ CCTV ಎಲ್ಲ ಇರಲ್ವಾ ಇಲ್ಲಿ?
ಇದೆ, ಎಲ್ಲ ಇದೆ.
ಕ್ಯಾಮ್ರಾಗಳು ವಿಡಿಯೋ ಮಾಡುವಂಥದ್ದು.
ದೇವಸ್ಥಾನದ ಸುತ್ತಮುತ್ತ CCTV ಕ್ಯಾಮ್ರಾಗಳು ಎಲ್ಲ ಇದೆ. ಆ ಕ್ಯಾಮ್ರಾದ ರೆಕಾರ್ಡ್ ಕೇಳಿದಾಗ ಅದ್ರದ್ದು ಒಂದು ವಿಡಿಯೋ ಫುಟೇಜ್ನೇ ಹಾರ್ಡ್ ಡಿಸ್ಕ್ನೇ ಕಳ್ತನ ಆಗಿದೆ ಇಲ್ಲಿ. ಅಂದ್ರೆ ನಮ್ಮ ಸಮಿತಿ ಬಂದ ಮೇಲೆ ಕೂಡ ಅದು ಕಳ್ತನ ಆಗಿದೆ ಆಫೀಸಲ್ಲಿ. ಈ ಮಟ್ಟಕ್ಕೆ ಇಳಿದಿ ಕೆಲಸ ಇವ್ರುಗಳು ಇದನ್ ಮಾಡ್ತಿದ್ದಾರೆ ತುಂಬಾ. ಅಂದ್ರೆ ನಮ್ಮ ಬಾಲಣ್ಣ ಅವರು ಈ ವಿಷಯ ಗಮನಕ್ಕೆ ತಗೊಂಡು ಅವರು ಪತ್ರದ ಮೂಲಕ ಕೂಡ DC ಅವ್ರಿಗೆ, ಕಮಿಷನರ್ಗೆ, ದೇವಸ್ಥಾನದ ಕಮಿಷನರ್ ಅವ್ರಿಗೆ ಲೆಟರ್ ಬರ್ದಿದ್ದಾರೆ. ಆ ಲೆಟರ್ ಕೊಟ್ಟಿನೂ ಕೂಡ ಈ ತನಿಖೆ ತುಂಬಾ ಡಿಲೇ ಆಗ್ತಿದೆ. ಯಾವ ಕಾರಣಕ್ಕೆ ಇದು ಈ ತರ ತನಿಖೆ ಡಿಲೇ ಆಗ್ತಿದೆ ಅಂತ ಗೊತ್ತಾಗ್ತಿಲ್ಲ.
ಅಂದ್ರೆ ಉಂಡಿ ಎಣಿಕೆ ಮಾಡೋ ಟೈಮ್ CCTV ದೃಶ್ಯಾವಳಿಗಳು ಯಾವ್ದು ಇರಲ್ಲ?
ಯಾವುದು ಇಲ್ಲ.
ಕಟ್ ಅಂಡ್ ಪೇಸ್ಟ್ ಆಗಿದೆ. ಈಗ ಜಗದೀಶ್ ಗೌಡ ಇದಾರ?
ಅದನ್ನ ಅಂದ್ರೆ ಇದಿಲ್ಲ, ಇದಾರೆ, ಇಲ್ಲಿ ಕೆಲಸ ಇಲ್ಲ, ಅವ್ರು ಬೇರೆ ಕಡೆ ಕೆಲಸ ಮಾಡ್ತಾ ಇದಾರೆ. ಅವ್ರದ್ದು ಸಸ್ಪೆಂಡ್ ಆಗ್ಬೇಕಾಗಿತ್ತು. ಒಂದ್ ವಾರ ಆಗಿದೆ FIR ಆಗಿ, 2ನೇ ತಾರೀಕು FIR ಆಗಿದೆ. ಇದುವರೆಗೂ ತನಿಖೆ ಶುರು ಮಾಡಿಲ್ಲ. ಯಾವ್ದೋ ಒಂದು ಮಾಹಿತಿ ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ಟೆ ಪೊಲೀಸ್ ಠಾಣೆಯಿಂದ. ಆ ಮಾಹಿತಿ ಒದಗಿಸ್ಕೊಡ್ಬೇಕಾಗಿರೋದು ಈಗ ಪ್ರಭಾರ ಇರುವಂತ ಸುಮಿತ್ರಾ ಮೇಡಮ್ ಅವರು. ಅವರು ಏನಕ್ಕೆ ಅದನ್ನ ಡಿಲೇ ಮಾಡ್ತಿದ್ದಾರೆ ಗೊತ್ತಾಗ್ತಿಲ್ಲ, ಅದು ಅವ್ರನ್ನೇ ಕೇಳ್ಬೇಕು. ಆದಷ್ಟು ಬೇಗ ಈ ತನಿಖೆ ಮುಗಿಬೇಕು ಅಂತ ಕೇಳ್ಕೊತಿರೋದು. ಇದು ಬಿಡ್ತಾ ಹೋದ್ರೆ ಅದ್ ಮುಚ್ಚಾಕೋ, ಈ ಪ್ರಕರಣನೇ ಮುಚ್ಚಾಕೋ ಒಂದು ಹಂತಕ್ಕೆ ಹೋಗುತ್ತೆ. ಬೇರೆ ಯಾವುದೇ ಕ್ಷೇತ್ರದಲ್ಲಿ ಈ ತರ ಘಟನೆಗಳಾದ್ರೂ ತಡ್ಕೋಬಹುದು, ಇದು ಒಂದು ಧಾರ್ಮಿಕ ಕ್ಷೇತ್ರ, ಇಲ್ಲಿ ಈ ತರ ಆಗ್ತಿರೋದು ತುಂಬಾ ನೋವಿನ ವಿಷಯ ಅಂತ ಹೇಳ್ಕೊತೀನಿ. ಈ ಮುಖಾಂತರನಾದ್ರೂ ಅವ್ರು ಎಚ್ಚೆತ್ಕೊಂಡು ಈ ತನಿಖೆನ ಮುಕ್ತಾಯ ಮಾಡ್ಬೇಕು, ಆದಷ್ಟು ಬೇಗ ಮುಕ್ತಾಯ ಮಾಡ್ಲಿ, ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಕೇಳ್ಕೊತೀನಿ.